ಹಾಯ್ ವೀಕ್ಷಕರೇ, welcome back our YouTube channel. Bigg Boss Kannada season 12 ಇನ್ನೇನು ಕೆಲವೇ ಗಂಟೆಗಳಲ್ಲಿ ಶುರುವಾಗುತ್ತೆ. ಹೀಗಿರುವಾಗ ಬಿಗ್ ಬಾಸ್ ಮನೆಗೆ ಯಾವೆಲ್ಲ ಸ್ಪರ್ಧಿಗಳು ಬರ್ತಾರೆ ಅನ್ನೋ ಕುತೂಹಲ ಜಾಸ್ತಿನೇ ಇದೆ. ಇವತ್ತು ಸಂಜೆ 6 ಗಂಟೆಯಿಂದ 11:30 ತನಕ ಈ ಪ್ರೋಗ್ರಾಮ್ ನಡೆಯುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ನಡೆಯುತ್ತೆ ಇವತ್ತಿನ ಎಪಿಸೋಡ್ ನಲ್ಲಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಗೆ 18 ಜನ ಸ್ಪರ್ಧಿಗಳು ಎಂಟ್ರಿಯನ್ನ ಕೊಡೋದು ನಿಮ್ಗೆಲ್ಲ ಗೊತ್ತಿರುವಂತಹ ವಿಚಾರ. ಈಗಾಗಲೇ kiccha sudeep ಅವರು ಅಥವಾ ಬಿಗ್ ಬಾಸ್ ನ ವೇದಿಕೆನೇ ಹೇಳಿದೆ, ಸೊ ಕಾಕ್ರೋಚ್ ಸುದಿ ಅವರು ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳಿ. ಹಾಗೆ ಮಾತಿನ ಮಲ್ಲಿ ಮಲ್ಲಮ್ಮ ಅವರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಜೊತೆಗೆ ಇದು ಪುಟ್ಟಕ್ಕನ ಮಕ್ಕಳಲ್ಲಿ ಬಂಗಾರಮ್ಮ ಅಂತೇಳಿ ಒಂದು ಕ್ಯಾರೆಕ್ಟರ್ ರೋಲ್ ಅನ್ನ ಮಾಡಿದಂತಹ ಮಂಜು ಭಾಷಿಣಿ ಅವರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ. ಇದು ನಿಮ್ಗೆ ಗೊತ್ತಿರುವಂತಹ ವಿಚಾರ. ಇನ್ನು ಕೆಲವು ಸ್ಪರ್ಧಿಗಳು ಬರ್ತಿದ್ದಾರೆ, ಅವ್ರು ಯಾರಲ್ಲ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಟ್ವಿಸ್ಟ್, kiccha sudeep ಅವರೇ ಕಿಚ್ಚನ ವೇದಿಕೆಯಿಂದನೇ ಸೊ ಅಲ್ಲಿರುವಂತ ಸ್ಪರ್ಧಿಗಳಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಆ ಟಾಸ್ಕ್ ಯಾವುದು ಅಂತಲೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿ ಒಂದು ಲೀಸ್ಟ್ ನೋಡೋದಾಯ್ತು ಅಂದ್ರೆ, ಸೊ ಗೀತಾ ಸೀರಿಯಲ್ ನ ನಟ ಅಂದ್ರೆ ನಾಯಕ ನಟ, ಗೀತಾ ಸೀರಿಯಲ್ ನ ನಾಯಕ ನಟ ಧನುಷ್ ಗೌಡ ಅವರು ಬಿಗ್ ಬಾಸ್ ಮನೆಗೆ ಬರ್ತಾ ಇರುವಂತದ್ದು ಮೊದಲಿಗೆ. ಸೊ ಈಗಾಗ್ಲೇ 3 ಸ್ಪರ್ಧಿಗಳನ್ನ ಬಿಗ್ ಬಾಸ್ ಅವರು ರಿವೀಲ್ ಮಾಡಿದ್ರು. ಅವರನ್ನ ಹೊರತುಪಡಿಸಿದ್ರೆ ಗೀತಾ ಧಾರಾವಾಹಿ ನಟ ಧನುಷ್ ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ. ಸೊ ಪ್ರೊಮೋದಲ್ಲೂ ಕೂಡ ಅವರು ಸ್ವಲ್ಪ ಬ್ಯಾಕ್ ಶೇಡ್ ಕಾಣಿಸುತ್ತೆ. ಸೊ ಅದು ಇವರೇ ಅಂತ ಗೆಸ್ ಮಾಡ್ತೀನಿ ನಾನು. ಮತ್ತೊಂದು ಕಡೆ ಉತ್ತರ ಕರ್ನಾಟಕದ ಪ್ರತಿಭೆ ಪ್ರಿಯಾ ಸವದಿ ಅವರು ಯೂಟ್ಯೂಬರ್, ಫಿಲ್ಮ್, ಶಾರ್ಟ್ ಫಿಲ್ಮ್ ಮೂಲಕ ಫೇಮಸ್ ಕೂಡ ಆಗಿದ್ರು. ರೀಲ್ಸ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಕ್ಯಾಟಗರಿಯಿಂದ ಇವರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾ ಇರುವಂತದ್ದು. ಇನ್ನು ನಾನು ಈಗಾಗಲೇ ಕಳೆದ ಒಂದು ಹಳೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಕಾಮಿಡಿ ಜಾನರ್ಸ್ ಅಲ್ಲಿ ಕೆಲವು ಸ್ಪರ್ಧೆಗಳು ಬರ್ತಾರೆ ಅಂತೇಳಿ. ಅದರಲ್ಲಿ ಸೂರಜ್ ಅವರು ಕಾಮಿಡಿ ಶೋಗಳ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆದಂತಹ ಕಿರುತೆರೆಯ ನಟ ಸೂರಜ್ ಅವರು ಕಾಮಿಡಿ ಕಿಲಾಡಿ ಮೂಲಕ ಎಂಟ್ರಿಯನ್ನ ಕೊಡ್ತಿರುವಂತದ್ದು. ಇವರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ಕನ್ನಡ ಹಾಗೂ ತೆಲುಗು ಸಿನಿಮಾ ಹಾಗೂ ಚಿತ್ರರಂಗದಲ್ಲಿ ಹೆಸರನ್ನ ಮಾಡಿದಂತಹ ಸ್ಪಂದನ ಸೋಮಣ್ಣ, ಈಗಾಗಲೇ ಕಳೆದ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ ಸ್ಪಂದನ ಸೋಮಣ್ಣ ಅವರು ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ ಅಂತ. ನಾನು ನನ್ನ ಕನಸು ಮೂಲಕ ಕನ್ನಡದ ಖ್ಯಾತಿಯಾಗಿರುವಂತಹ ಇವರು ತೆಲುಗುನಲ್ಲೂ ಕೂಡ ಇವರು ಸಿನಿಮಾಗಳನ್ನ ಅಥವಾ ಧಾರಾವಾಹಿಗಳನ್ನ ಮಾಡಿದ್ದಾರೆ. ಹಾಗೆ ಹಿಂದಿಯಲ್ಲೂ ಕೂಡ ಹಲವು ಆಲ್ಬಮ್ ಸಾಂಗ್ಗಳಿಗೂ ಕೂಡ ಇವರು ನಟನೆಯನ್ನು ಕೂಡ ಮಾಡಿದ್ದಾರೆ. ಇವರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ. ಮೈಸೂರಿನ ಬೆಡಗಿಯಂತೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಮೇಲೆ ಕ್ರಶ್ ಕೂಡ ಆಗಿದೆಯಂತೆ. ಮತ್ತೊಂದು ಕಡೆ ಇದು ದುಬಾರಿ ಶ್ವಾನಗಳನ್ನ ಸಾಕಿ ಫೇಮಸ್ ಆದಂತಹ ಸತೀಶ್ ಅವರು ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ಎಲ್ಲಾ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಬರೋದು ಅಂತೂ ಕನ್ಫರ್ಮ್ ಆಗಿದೆ. ಮತ್ತೊಂದು ಕಡೆ ಸತ್ಯ ಸೀರಿಯಲ್ ಹೀರೋ ನಟ sagar ಅವರು ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಸೊ ಒಬ್ರಿಗಿಂತ ಒಬ್ರು ಘಟಾನುಘಟಿ ಸ್ಪರ್ಧಿಗಳು ಅಂತ ಕಾಣಿಸ್ತಾ ಇದೆ. ಮತ್ತೊಂದು ಕಡೆ ಶ್ವೇತಾ ಪ್ರಸಾದ್ ಅವರು, ಕಿರುತೆರೆ ನಟಿ ಶ್ವೇತಾ ಪ್ರಸಾದ್ ಕೂಡ ಈ ಸರಿ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಸೊ ಎಲ್ಲ ಬಿಗ್ ಬ್ರೇಕಿಂಗ್ ನ್ಯೂಸ್. ಮತ್ತೊಂದು ಕಡೆ ಹಾಸ್ಯ ನಟ ಕೆಂಪೇಗೌಡ, ನಟ ಕೆಂಪೇಗೌಡ ಬಿಗ್ ಬಾಸ್ ಮನೆಗೆ ಹೋಗೋದು ಕನ್ಫರ್ಮ್ ಕೂಡ ಆಗಿದೆ. ಸೊ ಇಲ್ಲಿಗೆ ಇಷ್ಟು ಸ್ಪರ್ಧಿಗಳು ಬರೋದು ಕನ್ಫರ್ಮ್ ಕೂಡ ಆಗಿದೆ. ಇನ್ನು kiccha sudeep ಅವರು ವೇದಿಕೆಯಿಂದನೇ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಆ ಟಾಸ್ಕ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಒಂದು ಒಂಟಿ ಮತ್ತೊಂದು ಜಂಟಿ ಅಂತ ಹೇಳಿ. ಸೊ ಇದು ಬಿಗ್ ಟ್ವಿಸ್ಟ್ ಅಂತಾನೂ ಕೂಡ kiccha sudeep ಅವರು ವೇದಿಕೆಯಿಂದನೇ ಅಲ್ಲಿರುವಂತ ಸ್ಪರ್ಧಿಗಳಿಗೆ ಹೇಳಿರೋದು. ಒಬ್ರು ಒಬ್ರಾಗೆ ಹೋಗ್ಬೇಕಾಗತ್ತೆ ಬಿಗ್ ಬಾಸ್ ಮನೆಗೆ, ಮತ್ತೊಂದು ಅಲ್ಲೇ ಕೈಗೆ ಒಂದು ಲಾಕರ್ ತರ ಹಾಕಿ, ಸೊ ಇಬ್ರು, ಒಂದು ಗರ್ಲ್ ಆಗಿದ್ರೆ ಒಂದೊಬ್ರು ಬಾಯ್, ಈ ರೀತಿ ಮೇಲ್ ಅಂಡ್ ಫಿಮೇಲ್ ಅನ್ನ ಸೊ ಜಂಟಿ ಮಾಡುವಂತ ಕೆಲಸವನ್ನ ಕೂಡ ಬಿಗ್ ಬಾಸ್ ನಲ್ಲಿ ಮಾಡ್ತಾ ಇದ್ದಾರೆ. ಈಗಾಗ್ಲೇ ಬಿಗ್ ಬಾಸ್ ಮನೆಯ ಒಂದು ಹಳೆಯ ಎಪಿಸೋಡ್ ಗಳನ್ನ ನೋಡ್ತಾ ಹೋದ್ರೆ, ಸೊ ಈ ಟಾಸ್ಕ್ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಇರ್ತಿತ್ತು. ಸೊ ಇವಾಗ ಕಿಚ್ಚನ ವೇದಿಕೆಯಿಂದನೇ ಹೋಗೋಕ್ಕೂ ಮುಂಚೆನೆ ಈ ಒಂದು ಒಂಟಿ ಮತ್ತೆ ಜಂಟಿ ಈ ಒಂದು ಟಾಸ್ಕ್ ಅನ್ನು ಕೂಡ kiccha sudeep ಅವರೇ ಕೊಟ್ಟಿದ್ದಾರೆ. ಸೊ ಹಾಗಿದ್ರೆ ಯಾರೆಲ್ಲ ಒಂಟಿ ಆಗ್ತಾರೆ, ಯಾರೆಲ್ಲ ಜಂಟಿ ಆಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಸೊ ಇಲ್ಲಿಗೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಯಾರೆಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಹೊಸ ಟಾಸ್ಕ್ ಕೂಡ ಶುರುವಾಗಿದ್ದನ್ನು ಕೂಡ ಹೇಳಿದ್ದೇನೆ. ಮತ್ತಷ್ಟು ಬಿಗ್ ಬಾಸ್ ನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.